ರೋಗಮುಕ್ತ ಸಮಾಜಕ್ಕೆ ಯೋಗ ಪೂರಕ: ಗುರುಪ್ರಸಾದ್ ಗಂಗಾವತಿ. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಇರುವಂತೆ ಯೋಗ ಮಾಡುವುದರಿಂದ ರೋಗಮುಕ್ತ ಸಮಾಜವನ್ನಾಗಿಸಲು ಸಾಧ್ಯವೆಂದು ಎಲ್ಐಸಿ ಅಧಿಕಾರಿ ಗುರುಪ್ರಸಾದ್ ಹೇಳಿದರು. ಅವರು ನಗರದ ಶ್ರೀ ಚನ್ನಬಸವಸ್ವಾಮಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಜರುಗಿದ ಅಂತಾರಾಷ್ಟ್ರೀಯ 10ನೇ ವರ್ಷದ ಯೋಗ ದಿನಾಚರಣೆ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಯೋಗ ಮಾಡಿಸುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಯೋಗ ಎಂಬುದು ಭಾರತದ ಅತ್ಯಂತ ಪ್ರಾಚೀನ ಕಲೆಯಾಗಿದ್ದು, ಈ ಹಿಂದೆ ಋಷಿಮುನಿಗಳು, ಮಹಾನ್ ತಪಸ್ವಿಗಳು ಯೋಗದ ಮೂಲಕ ದೈವತ್ವ ಸಾಕ್ಷಾತ್ಕಾರ ಹಾಗೂ ಆರೋಗ್ಯವಂತ ವ್ಯಕ್ತಿಗಳಾಗಿ ನೂರಾರು ವರ್ಷ ಬದುಕಿದ ಉದಾಹರಣೆಗಳು ನಾವು ಕಾಣಬಹುದಾಗಿದೆ ಎಂದು ತಿಳಿಸಿ, ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ಯೋಗ ಪದ್ಧತಿಯನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಆರೋಗ್ಯವಂತ ವ್ಯಕ್ತಿಗಳಾಗಿ ಜೀವನ ನಡೆಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಖಜಾಂಚಿ ಸುರೇಶ್ ಸಿಂಗನಾಳ ವಹಿಸಿದ್ದರು. ಸಹ ಕಾರ್ಯದರ್ಶಿ ಎಚ್ಎಂ ಮಂಜುನಾಥ್, ಮುಕ್ತ ಗುರುಗಳಾದ ಪ್ರಕಾಶ್ ಗೌಡ ಪಾಟೀಲ್ ಸೇರಿದಂತೆ ಸಹ ಶಿಕ್ಷಕರು ಉಪಸ್ಥಿತರಿದ್ದರು. ಸಹ ಶಿಕ್ಷಕರಾದ ಶಿವಲೀಲಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕುಮಾರಿ ರೇಣುಕಾ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಉಸಿರನ್ನ ಬಿಡಿ, ಉಸಿರನ್ನ ಮೇಲೆ ಮೇಲೆ ತಗೊಳ್ಳಿ. ಕುತ್ತಿಗೆಯನ್ನು ಎಡಕ್ಕೆ ಹೊರಳಿಸಿ, ಬಲಕ್ಕೆ, ಮತ್ತೊಂದ್ಸಲ ಎಡಕ್ಕೆ. ಸೂಕ್ಷ್ಮ ನರಗಳಿರ್ತವೆ, ಅವು ಆಕ್ಟಿವೇಶನ್ ಆಗ್ತವೆ. ಈಗ ಎಡದಿಂದ ಬಲಕ್ಕೆ ಕುತ್ತಿಗೆಯನ್ನು ಹೊರಳಿಸೋದು, ಎಡದಿಂದ ಬಲಕ್ಕೆ. ಈಗ ಬಲದಿಂದ ಎಡಕ್ಕೆ. ಈಗ ಶೋಲ್ಡರ್ ಎಕ್ಸರ್ಸೈಸ್, ಶೋಲ್ಡರ್ ಮಾಡ್ಬೋದಲ್ಲ? ಮುಂದ್ಗಡೆ ಮುಂದ್ಗಡೆ. ಈ ಜಾಯಿಂಟ್ಸ್ ಕೀಲುಗಳಿರ್ತವೆ.
ಓಕೆ, ಎಲ್ಲರೂ ಕಣ್ತೆಗಿರಿ. ಕೈಯನ್ನು ಉತ್ತಾ ನಿಮ್ಮ ಕಣ್ಣಿನ ಮೇಲೆ ಇಟ್ಕೊಳ್ರಿ. ಕಣ್ಣು, ಕುತ್ತಿಗೆ, ಬೆನ್ನು ಎಲ್ಲ ಸವರ್ಕೊಂಡ್ರೆ ಒಂಚೂರು ಇದಾಗ್ತದೆ. ನೆಕ್ಸ್ಟ್ ವಾರ್ಮ್ ಅಪ್ ಎಕ್ಸರ್ಸೈಸ್ ನಿಮ್ಮ ಆಲ್ರೆಡಿ ನಿಮ್ಮ PT sir ಮಾಡಿಸ್ತಾ ಇದ್ರು. ನೆಕ್ ಎಕ್ಸರ್ಸೈಸ್ ಮಾಡ್ಬೋದಲ್ಲ? ಮುಂದೆ ಮುಂದೆ ಹಿಂದೆ ನೆಕ್ಕನ್ನು, ಕುತ್ತಿಗೆಯನ್ನು ಮುಂದ್ಗಡೆ ತಗೊಳ್ರಿ, ಲಾಕ್ ಮಾಡ್ಕೊಳ್ಳಿ.